ಈ ರಾಮ್ belagavi ಜಿಲ್ಲಾ Ramdurg ತಾಲೂಕೊಳಗೆ ಪ್ರತಿ ವರ್ಷನೂ ಅವ್ರು ಕೃಷ್ಣ ಜನ್ಮಾಷ್ಟಮಿ ಮಾಡ್ತಾರ. ಅದು ಈ ಸಲ ಏನೇನು ಅವ್ರ ಈ ಫಂಕ್ಷನ್ ಮಾಡತ್ತಾರಲ್ಲ, ಅದ್ರದ್ದು ಒಂದ್ ಸ್ವಲ್ಪ ವಿವರಣೆ ತಗೊಳ್ಳೋಣ ಬನ್ನಿ.
ನಮಸ್ಕಾರ. ಸತ್ಕಾರ್ಯ ಫೌಂಡೇಶನ್ Ramdurg ವತಿಯಿಂದ ಈ ವರ್ಷಕ್ಕೆ ಒಂಬತ್ತನೇ ವರ್ಷ ಬರುತ್ತೆ. ನಾವೆಲ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವದ ನಿಮಿತ್ತ ಸಾಕಷ್ಟು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮಾಡ್ತಾ ಬಂದಿದ್ದೀವಿ. ಹದಿನಾಲ್ಕು ವರ್ಷದ ವಯೋಮಿತಿ ಒಳಗಿನ ಮಕ್ಕಳಿಗೆ ಶ್ಲೋಕ ಪಠಣ ಹಾಗೂ ವೇಷಭೂಷಣ ಸ್ಪರ್ಧೆಯನ್ನ, ಹೈಸ್ಕೂಲ್ ಮಕ್ಕಳಿಗಾಗಿ ಡ್ರಾಯಿಂಗ್ ಕಾಂಪಿಟೇಷನ್ ಅನ್ನ, ತರುಣರಿಗಾಗಿ ಮೊಸರಿನ ಗಡಿಗೆ ಒಡೆಯುವ ಸ್ಪರ್ಧೆಯನ್ನ ಹಾಗೂ ಮಾತೆಯರಿಗಾಗಿ ಕೃಷ್ಣನ ಬಾಲಲೀಲೆಗಳಿಗೆ ಸಂಬಂಧಪಟ್ಟ ಹಾಗೆ ಕೋಲಾಟ ಸ್ಪರ್ಧೆಯನ್ನ ನಾವು ಆಯೋಜನೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ವರ್ಷವೂ ಸಹ ಈ ಅಷ್ಟೂ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದು, Ramdurg ನಗರದ ಡಾಕ್ಟರ್ ಡಿ ಎಸ್ ಕರ್ಕಿ ಸಭಾಂಗಣ ಕಿಲ್ಲಾಗಲ್ಲಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಾಳೆ ಶುಕ್ರವಾರ ಹದಿನಾರನೇ ತಾರೀಕಿನಂದು ಸಾಯಂಕಾಲ ಆರು ಗಂಟೆಗೆ ಈ ಕಾರ್ಯಕ್ರಮ ಶುರು ಆಗೋದು. ಹೌದ್ರಿ, ಮೊಸರಿನ ಗಡಿಗೆ ಸ್ಪಡಿ ಒಡೆಯೋ ಸ್ಪ ಕಾರ್ಯಕ್ರ ಪ್ರದರ್ಶನವನ್ನ ಇಟ್ಕೊಂಡಿದ್ದೀವಿ ಈ ವರ್ಷ. ನಾವು ಪ್ರತಿ ವರ್ಷ ಸ್ಪರ್ಧೆ ಅಂತ ಹೇಳಿ ಮಾಡ್ತಿದ್ವಿ. ಒಂದಷ್ಟು ನಮ್ಮ ಹಾಗೂ ಆ, ಬರ್ತಕ್ಕಂತಹ ತರುಣರ ಮಧ್ಯೆ ಒಂದಷ್ಟು ವಾಗ್ವಾದ ಆಗಿರ್ಬೋದು ಹಾಗೂ ನಮ್ಮ ವ್ಯವಸ್ಥೆಯನ್ನ ಆ, ವ- ನಾವು ಮಾಡ್ತಕ್ಕಂಥ ವ್ಯವಸ್ಥೆಯೊಳಗಡೆನೂ ಒಂದಷ್ಟು ಲೋಪದೋಷಗಳಾಗಿದ್ದು ಅದನ್ನ ಈ ವರ್ಷ ನಾವು ಪ್ರದರ್ಶನ ಅಂತ ಹೇಳಿ ಮಾತ್ರ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಆ, Ramdurg ನಗರದ ಕ್ಯಾಂಬ್ರಿಡ್ಜ್ ಸ್ಕೂಲ್ನಲ್ಲಿ ಹಾಗೂ ಬಸವೇಶ್ವರ ಇಂಟರ್ನ್ಯಾಷನಲ್ ಮೀಡಿಯಂ ಸ್ಕೂಲ್ನಲ್ಲಿ ಎರಡು ಜಾಗಗಳಲ್ಲಿ ನಾವು ಇದಕ್ಕೆ ಅಂತ ಹೇಳಿ ಆಡಿಷನ್ ಮಾಡಿದ್ದು. ಸದ್ಯಕ್ಕೆ ಇಪ್ಪತ್ತೆಂಟು ಜನ ಮಕ್ಕಳನ್ನ ನಾವು ಈ ಒಂದು ವೇದಿಕೆಯ ಕಾರ್ಯಕ್ರಮದಲ್ಲಿ ಆ, ಆಯ್ಕೆಯನ್ನ ಮಾಡಿದ್ದೀವಿ. ಅಷ್ಟು ಮಕ್ಕಳಿಗೆ ಅಂತ ಹೇಳಿ ನಾವು ಈಗಾಗಲೇ ಆ, ಆಯ್ಕೆಯನ್ನ ಮಾಡಿದ್ದೀವಿ. ಕೆಲವೊಂದಷ್ಟು ಜನ ಮಾತೆಯರು ಅವರಿಗೂ ಒಂದು ಇದು ಇರುತ್ತೆ, ಹಾ ನಾವು ನಮ್ಮ ಮಕ್ಕಳನ್ನು ಸಹ ಈ ಒಂದು ವೇದಿಕೆ ಮೇಲೆ ಹತ್ತಿಸ್ಬೇಕು ಅಂತ ಹೇಳಿ. ಆಮೇಲೆ ಒಂದಷ್ಟು ಜನ ತಮ್ಮ ಗಮನಕ್ಕೆ ಬಾರದೇನೆ ವೇಷಭೂಷಣವನ್ನ ಹಾಕಿಸ್ಕೊಂಡು ಬಂದಿರ್ತಾರೆ. ಆ ಥರದವ್ರಿಗೂ ಒಂದಷ್ಟು ಅಲ್ಲಿ ಬರ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಸಾಯಂಕಾಲ ಆರು ಗಂಟೆಗೆ ಪ್ರಾರಂಭ ಆಗುತ್ತೆ.
ಸಮಾರಂಭಕ್ಕೆ ಏನೇನು ಎಲ್ಲಾ ಕಾರ್ಯಗಳನ್ನು ಮಾಡಿದಾರ ಅಂತೇಳಿ ಸಂಗಮೇಶ್ ಉಲ್ಕುಡಿ ಅವರು ಎಳೆ ಎಳೆಯಾಗಿ ಬಿಚ್ಚಿ ನಮಗೆಲ್ಲ ಹೇಳಿರ್ತಾರೆ. ಮತ್ತ ನಾಳೆಗೆ ರಾಮದುರ್ಗದೊಳಗಂತಂತ ಎಲ್ಲಾ ನಾಗರಿಕರು ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಂತೇಳಿ ನಮ್ಮ ಕೇಳ್ಕೊತಾ ಇದ್ದೀನಿ. ಪಬ್ಲಿಕ್ ಫಸ್ಟ್ ಕನ್ನಡ ವಾಹಿನಿ.
Audio Jungle.